ಪವರ್ ಶೇರಿಂಗ್ ಚರ್ಚೆಯ ಹೊತ್ತಲ್ಲೇ ಮತ್ತೊಂದು ಸಮಾವೇಶ. ಚರ್ಚೆಯ ಬೆನ್ನಲ್ಲೇ ಸಿಎಂ ಬೆನ್ನಿಗೆ ನಿಂತ ahinda ಸಂಘಟನೆ. ಸಿಎಂ ಸಿದ್ದರಾಮಯ್ಯಗೆ ಶಕ್ತಿ ತುಂಬೋದಕ್ಕೆ ahinda ಸಮಾವೇಶ ಮಾಡೋದು ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲಿ ಸಮಾವೇಶವನ್ನ ಮಾಡೋದಕ್ಕೆ ನಾಯಕರು ಚಿಂತನೆ ನಡೆಸ್ತಾ ಇದ್ದಾರೆ. satish jarkiholi ನೇತೃತ್ವದಲ್ಲಿ ಬೃಹತ್ ಸಮಾವೇಶದ ಪ್ಲಾನ್ ಮಾಡಿಕೊಂಡಿದ್ದಾರೆ. ಆಗಸ್ಟ್ ಮೂರರಂದು ಹುಬ್ಬಳ್ಳಿಯಲ್ಲಿ ಸಾಂಕೇತಿಕ ಸಭೆಯನ್ನ ಕರೆದಿದ್ದಾರೆ ahinda ಸಂಘಟನೆ. ಈ ಸಭೆಯ ಬಳಿಕ satish jarkiholi ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ಬೇರೆ ಇದೆ. ಸಭೆಯ ನಂತರ ಸಿಎಂ ದಿನಾಂಕವನ್ನು ತೆಗೆದುಕೊಳ್ತಾರೆ ahinda ನಾಯಕರು. ಅಕ್ಟೋಬರ್ ಇಲ್ಲ ಅಂತಂದ್ರೆ ನವೆಂಬರ್, ಈ ಎರಡು ತಿಂಗಳಲ್ಲಿ ಯಾವಾಗ್ಲಾದ್ರೂ ಸಮಾವೇಶ ಮಾಡಬೇಕು ಅಂತ ಅವ್ರು ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲಿ ಎರಡ್ ಸಾವಿರದ ಐದರಲ್ಲಿ ಮೊದಲ ಬಾರಿ ನಡೆದಿತ್ತು ahinda ಸಮಾವೇಶ. ಅಂದು ahinda ಸಮಾವೇಶದ ನೇತೃತ್ವವನ್ನು ವಹಿಸಿದ್ದು ಇದೇ ಸಿದ್ದರಾಮಯ್ಯನವರು. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ ಒಂದು ಡೀಟೇಲ್ಸ್ ಅನ್ನ ನೀಡಿದ್ದಾರೆ, ನೋಡೋಣ ಬನ್ನಿ.
ವಾಣಿಜ್ಯ ನಗರಿ ಹುಬ್ಬಳ್ಳಿ ಇಲ್ಲಂದ್ರೆ ಮತ್ತೊಂದು ahinda ಸಮಾವೇಶಕ್ಕೆ ಸಾಕ್ಷಿಯಾಗಲಿದೆ. ಒಂದು ahinda ಸಮಾವೇಶವನ್ನು ಮಾಡಬೇಕು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಶಕ್ತಿ ತುಂಬಬೇಕು ಅಂತೇಳಿ ಇವತ್ತು ahinda ನಾಯಕರು ಮುಂದಾಗ್ತಾ ಇದ್ದಾರೆ. ಇದಕ್ಕೆಲ್ಲವೂ ಕಾರಣ ಯಾಕೆ, ಇದೇ ಒಂದು ಸಮಯದಲ್ಲಿ ahinda ಸಮಾವೇಶ ಯಾಕೆ ಬೇಕು ಅನ್ನೋದಾದರೆ, ಈ ಈಗ ಸದ್ಯ ನಡೀತಾ ಇರೋದು ಪವರ್ ಶೇರಿಂಗ್. ಈ ವಿಚಾರದಲ್ಲಿ ಮುಖ್ಯಮಂತ್ರಿ ಇಲ್ಲಿ ಪದೇ ಪದೇ ದೆಹಲಿ ಪ್ರಯಾಣ ಬೆಳೆಸಿದ್ದಾರೆ ಮತ್ತು dk shivakumar ನನಗೂ ಸಹ ಇಲ್ಲಿ ಅಂದರೆ ಸಿ ಎಂ ಆಗಬೇಕು ಅಂತೇಳಿ ಈಗಾಗಲೇ ಬೆಟ್ಟದಷ್ಟು ಕನಸನ್ನು ಹೊತ್ತು ಕುಂತಿದ್ದಾರೆ. ahinda ನಾಯಕರು ಮಾಡ್ತಾರೆ. ಆ ಸಭೆ ಮುಗಿದ ಬಳಿಕ ಇಲ್ಲಿ ಉತ್ತರ ಕರ್ನಾಟಕದ ಪ್ರಭಾವಿ ನಾಯಕ ಮತ್ತು ಸಚಿವರಾದಂತಹ satish jarkiholi ಅವರ ಒಂದು ಸಮ್ಮುಖದಲ್ಲಿ ಮತ್ತು ಅವರ ನೇತೃತ್ವದಲ್ಲಿ ಒಂದು ಸಭೆಯನ್ನ ಬೆಳಗಾವಿಯಲ್ಲಿ ಮಾಡ್ತಾರೆ. ರಾಜ್ಯದಲ್ಲಿರುವಂತಹ ಎಲ್ಲ ಜಿಲ್ಲಾಧ್ಯಕ್ಷರು, ahinda ಸಂಘಟನೆ ಏನಿದೆ ಆ ahinda ಸಂಘಟನೆ ಎಲ್ಲ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕಾ ಮಟ್ಟದ ಸದಸ್ಯರುಗಳು, ನಾಯಕರುಗಳು, ತಾಲೂಕು ಮಟ್ಟದ ಅಧ್ಯಕ್ಷರುಗಳು ಎಲ್ಲರೂ ಸಹ ಇಲ್ಲಿ ಅಂತಾರೆ ಈ ಒಂದು ಸಭೆಯಲ್ಲಿ ಭಾಗಿಯಾಗ್ತಾರೆ. ಭಾಗಿಯಾದ ನಂತರ ಎಲ್ಲ ಒಂದು ಪೂರ್ವ ಸಿದ್ಧತೆಯನ್ನು ಮಾಡಿಕೊಂಡು ಮುಖ್ಯಮಂತ್ರಿಗಳ ಒಂದು ದಿನಾಂಕವನ್ನು ತೆಗೆದುಕೊಳ್ತಾರೆ. ಒಂದು ಮುಖ್ಯಮಂತ್ರಿಯವರು ದಿನಾಂಕ ಕೊಟ್ಟ ಬಳಿಕವೇ ಇಲ್ಲಿ ಅಂದರೆ ahinda ಸಮಾವೇಶ ಹುಬ್ಬಳ್ಳಿಯಲ್ಲಿ ನಡೆದೆ. ಆ ಪೂರ್ವಭಾವಿ ಸಭೆ ಅಂದರೆ ಸಚಿವ satish jarkiholi ಅವರ ಒಂದು ಸಮ್ಮುಖದಲ್ಲೇ ಇಲ್ಲಿ ಅಂದರೆ ಒಂದು ಬೃಹತ್ ಈ ahinda ಸಮಾವೇಶನ ಮಾಡಲಿಕ್ಕೆ ಈಗ ahinda ನಾಯಕರು ಮುಂದಾಗ್ತಾ ಇದ್ದಾರೆ. ಕೇವಲ ahinda ನಾಯಕರು, ahinda ಸಚಿವರು ಅಷ್ಟೇ ಅಲ್ಲದೆ ಇಲ್ಲಿ ಅಂದರೆ ahinda ಇಲ್ಲಿ ಅಂತಾರೆ ಕೆಲವೊಂದಿಷ್ಟು ಸ್ವಾಮೀಜಿಗಳು ಆ ಸ್ವಾಮೀಜಿಗಳನ್ನು ಭೇಟಿ ಮಾಡಿ ಕೆಲವೊಂದಿಷ್ಟು ಸಲಹೆಗಳನ್ನು ಇಲ್ಲಿ ahinda ನಾಯಕ, ahinda ಸಂಘಟನೆ ಈಗಾಗಲೇ ಅಂತಾರೆ ಮಾಡಲು ಸಿದ್ಧ ಆಗಿದೆ. ಇದಕ್ಕೆಲ್ಲವೂ ಕಾರಣ ಏನಂತಾರೆ, ರಾಜ್ಯದಲ್ಲಿ ಈಗ ಸಾಕಷ್ಟು ವಿಚಾರ ಮತ್ತು ಈಗ ಮುನ್ನೆಲೆಗೆ ಬಂದಿರೋದು ಪವರ್ ಶೇರಿಂಗ್. ಯಾಕಂದ್ರೆ ಎರಡೂವರೆ ವರ್ಷ ಬಳಿಕ ಇಲ್ಲಿ ಅಂತಾರೆ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ, dk shivakumar ಅವರು ರಾಜ್ಯದ ಮುಖ್ಯಮಂತ್ರಿ ಆಗ್ತಾರೆ. ಈ ಸಂಪರ್ಕಕ್ಕೆ ಸಾಕಷ್ಟುಗಳು ಏನು ಚರ್ಚೆ ಆಗ್ತವೆ, ಈ ಚರ್ಚೆಗೆ ಒಂದು ಫುಲ್ ಸ್ಟಾಪ್ ಇಡಬೇಕು. ಸಿದ್ದರಾಮಯ್ಯನವರ ಬೆನ್ನಿಗೆ ಇಲ್ಲಿ ಅಂತಾರೆ ahinda ನಾಯಕರಿದ್ದಾರೆ, ahinda ಜನ ಇಲ್ಲಿ ಅಂತಾರೆ ಹಿಂದುಳಿದ ವರ್ಗ ಇದೆ ಅನ್ನೋದು ಒಂದು ಸಂದೇಶವನ್ನ ಇವತ್ತು ahinda ನಾಯಕರು ಕಳಿಸ್ಕೊಡ್ಬೇಕಾಗಿದೆ.
ಕಳಿಸ್ಕೊಡ್ಲಿಕ್ಕೆ ಈ ರೀತಿಯಾದಂಥ ಒಂದು ಪ್ಲ್ಯಾನ್ ಮಾಡ್ಕೊಳ್ತಾರೆ. ಇದೇ ಒಂದು ಕಾರಣಕ್ಕೆ ವಾಣಿಜ್ಯ ನಗರಿ ಹುಬ್ಬಳ್ಳಿಲೇ ಇದನ್ನ ಇನ್ನೊಂದು ಕಡೆ ನೋಡಿದಾಗ ಇಲ್ಲಿ ಅಂದರೆ ಎರಡು ಸಾವಿರದ ಐದರಲ್ಲಿ ಹುಬ್ಬಳ್ಳಿಯ ಒಂದು ಮಧ್ಯಭಾಗದಲ್ಲಿ ನೆಹರು ಮೈದಾನದಲ್ಲಿ ಈ ಒಂದು ahinda ಸಮಾವೇಶವಾಗಿತ್ತು. ಅವಾಗ ಇಲ್ಲಿ ಅಂದರೆ ಲಕ್ಷಾಂತರ ಜನರು ಇಲ್ಲಿ ಅಂದರೆ ಆ ahinda ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಅದೇ ರೀತಿಯಾದಂತಹ ಲಕ್ಷಾಂತರ ಜನರನ್ನ ಸೇರಿಸೇ ಇಲ್ಲಿ ಅಂದರೆ ಮತ್ತೊಂದು ahinda ಸಮಾವೇಶನ ಮಾಡಬೇಕು, ಇಲ್ಲಿ ahinda ಜನ ಇಲ್ಲಿ ಅಂದರೆ ಸಿದ್ದರಾಮಯ್ಯ ಬೆನ್ನಿಗೆ ಇದ್ದಾರೆ ಅಂತೇಳಿ ಒಂದು ಸಂದೇಶವನ್ನು ರವಾನಿಸಬೇಕು ಅಂತೇಳಿ ಈ ಒಂದು ಸಮಾವೇಶವನ್ನು ಮಾಡಲಿಕ್ಕೆ ಒಂದು ಸಿದ್ಧತೆಯನ್ನು ಮಾಡಿಕೊಳ್ಳೋಕ್ಕಾಗಿದೆ. ಯಾಕಂದರೆ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಇಪ್ಪತ್ತರಲ್ಲಿ ಅಂದರೆ ದೊಡ್ಡದಂಥ ಒಂದು ಸಮಾವೇಶ ಇದೇ ಒಂದು ಹುಬ್ಬಳ್ಳಿ ನಡೀತು. ಅಂತಹದೇ ಒಂದು ಸಮಾವೇಶ ಮಾಡಬೇಕು ಅಂತೇಳಿ ಈಗ ಎಲ್ಲ ರೀತಿಯಾದ ಒಂದು ಪ್ಲ್ಯಾನ್ ಮತ್ತು ಸಿದ್ಧತೆ ಈಗಾಗಲೇ ನಡೀತಾ ಇದೆ.